ಸರ್, ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್?
ರಜೆ ಏನಾದರೂ ಘೋಷಣೆ ಮಾಡಿದ್ದಾರೆ ಚಾಲಕ
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ
ಆ
ರಾಜ್ಯ ಸರ್ಕಾರ
ಅರ್ಧ ದಿನ ರಜೆ ಘೋಷಣೆ ಮಾಡಿದೆ
ರಜೆ ರಜೆ ಘೋಷಣೆ ಮಾಡಲ್ಲ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ.
ಸರ್. ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್?
ರಜೆ ಏನಾದರೂ ಘೋಷಣೆ ಮಾಡಿದ್ದಾರೆ ಚಾಲಕ
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ
ಆ
ರಾಜ್ಯ ಸರ್ಕಾರ.
ಅರ್ಧ ದಿನ ರಜೆ ಘೋಷಣೆ ಮಾಡಿದೆ.
ರಜೆ ರಜೆ ಘೋಷಣೆ ಮಾಡಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಜೆ ರಾಜಕೀಯ ಮುಂದುವರೆದಂಗಿದೆ. ಮುಖ್ಯಮಂತ್ರಿಗಳು ರಜೆ ಕೊಡಲ್ಲ ಅಂತಂದಿದ್ದಾರೆ. ಬೇಡ, ಕೊಡಬೇಡಿ ಬಿಡಿ sir, who cares, God bless you. ಈಗಾರು ಹೇಳ್ಬೋದಾ ನಾನು?
ಹಾ, ಹೇಳ್ರಪ್ಪ.
ನೀವು ನಂಬಿದರೆ, ನಂಬದೇ ಇದ್ರೆ ಕಿತ್ತಾಕ್ಬಿಡಿ ಬೆಳಗ್ಗೆ, ಆಯ್ತಾ? ಕೇಳಿಸಿದ್ರೆ, ಯಾರು ತೋರಿಸಿದ್ರೆ. ಎರಡನೇದು, ಯಾರು ನಿಮ್ಮನ್ನು ರಜೆ ಕೊಡಬೇಡಿ ಅಂತ ಹೇಳೋದವ್ರು ಹಾಗಾದ್ರೆ ಯಾಕೆ ಕೊಡ್ ಯಾಕೆ ಕೊಡಲ್ಲ ಅಂತ ಹೇಳಿ ನೋಡೋಣ ಹೋಗ್ಲಿ. ಐನೂರು ವರ್ಷಗಳ ಕತೆ ವಾಪಸ್ ಬಂದು ಪುನರ್ಸ್ಥಾಪನೆ ಆಗ್ತಿದ್ರೆ ಯಾಕೆ ಕೊಡಲ್ಲ? ಬಿ ಜೆ ಪಿಯವ್ರಿಗೋಸ್ಕರನೋ ಮೋದಿಗೋಸ್ಕರನೋ ಯಾಕೆ? ಯಾರು ಮುಸ್ಲಿಮರು ಬಂದು ಹೇಳಿದ್ರ ನಿಮಗೆ ಕೊಡಬೇಡಿ ರಜಾ ಅಂತ? ಯಾರು ಬಂದು ಹೇಳಿದ್ರ ನಿಮಗೆ ನೀವು ಕೊಡ್ಕೂಡುದು, ನೀವು ಕೊಟ್ಟರೆ ನಾವು ಸಿಡಿದೆದ್ದು ಬಿಡ್ತೀವಿ ಅಂತ ಏನಾದ್ರು ಹೇಳಿದ್ರ? ಯಾಕೆ? ವೈ?
ಯಾಕೆ?
ರೀಸನ್ ಇಲ್ಲ. ಎಂತೆಂಥದಕ್ಕೆ ರಜಾ ಕೊಟ್ಟಿದ್ದೀವಿ ನಾವು ನಮ್ಮ ರಾಜ್ಯಗಳಲ್ಲಿ, ಮುಂದೆ ಎಂತೆಂಥದಕ್ಕೆ ಕೊಡಬಹುದು? ಏನದು ದ್ವೇಷ ಸಾಧನೆಯೋ ಅಥವಾ ಅದು modi B J P ಅನ್ನೋ ಕಾರಣ ರಾಜಕಾರಣ ಅಂತಾನೋ? ಜನರ ಭಾವನೆಯನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ಮುಖ್ಯಮಂತ್ರಿಗಳು ನೀವು. ನನಗೆ ಯಾಕೋ ಹಂಗೆ ಅನ್ನಿಸ್ತಿದೆ. ಹಾಂ, ನನಗೆ ಯಾಕೋ ಹಂಗೆ ಅನ್ನಿಸ್ತಿದೆ. ನಿಮಗೆ ಅದನ್ನು ಹೇಳುವ ಜನ ನಿಮ್ಮ ಸುತ್ತಲೂ ಹೇಳಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ನನಗೆ ಯಾಕೋ ಹಂಗೆ ಅನಿಸಿದ್ಯಪ್ಪ. ಇನ್ನು ಮೈಸೂರಿನಲ್ಲಿ ಊದುಬತ್ತಿ ಹಚ್ಚೋದಕ್ಕೆ ಎರಡು ಗಂಟೆ ಅಂತೆ, ಶೋಭಾಯಾತ್ರೆ ಬಂದರೆ ಬ್ಯಾನ್ ಮಾಡು ಅಂತಾರಂತೆ, ಇನ್ನು ಅದು ದೀಪ ಹತ್ತಿಸ್ತೀವಿ ಅಂತಾರೆ ಪರ್ಮಿಷನ್ ಕೊಡಲ್ಲ ಅಂತಾರಂತೆ. ಅವ್ರು ಎಲ್ಲಿಂದ ಬಂದಿದ್ದಾರೆ ಆಫೀಸರ್? ಅವರು ಎಲ್ಲಿಂದ ಬಂದಿದ್ದಾರೆ ಆಫೀಸರ್? ಈ ಆಫೀಸರ್ ನನ್ನ ಪ್ರಕಾರ ಅದಕ್ಕೆ ಧಿಕ್ಕಾರ ಹಾಕಿ ಮಾಡಬೇಕಾಗಿತ್ತು ಜನ ಅದನ್ನು. ಯಾಕೆ ಕೊಡಲ್ಲ ಅನುಮತಿ ಅಂತ, who are you ಅಂತ ಕೇಳಬೇಕಾಗಿತ್ತು ಯಾರೊಬ್ಬರು. ಮತ್ತು ಈ ಅಧಿಕಾರಿಗಳು ಮುಂದೆ ಬರುವ ಪ್ರೊಸೆಷನ್ಗಳು ಮತ್ತು ಹಬ್ಬಗಳು ಮತ್ತು ಅನುಮತಿ ಕೊಡಬೇಕಾದ ವಿಚಾರದಲ್ಲಿ ಹೇಗೆ ನಡ್ಕೋತಾರೆ ಅಂತ ದುರ್ಬೀನ್ ಹಾಕೊಂಡು ಕಂಡುಹಿಡಿತಾ ಇರಿ, ಬಿಡಬೇಡಿ ಯಾರುವೆ. We will take it up. ಆಮೇಲೆ ಗಲಾಟೆ ಆಗುತ್ತೆ ಅಂತ ಅನುಮತಿ ಕೊಡ್ಲಿಲ್ವಂತೆ ಯಾರೋ ಮೈಸೂರಿನಲ್ಲಿ ಆಫೀಸರ್. ಏನು ಗಲಾಟೆ ಅಂತೆ? You are there to con control that. ಅದಕ್ಕಿರೋದೇ ನೀವು ಅದಕ್ಕೆ ಸಂಬಳ ತಗೋತಿರೋದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಇಲ್ಲ, ಭಯವನ್ನ ಹುಟ್ಟಿಸುತ್ತಾ, ಜನರನ್ನು ಭಯದಲ್ಲೇ ಇಡುತ್ತಾ, ಜನರನ್ನು ಭಯದ ಮೂಲಕ ಒಂದು ರೀತಿ ವಶೀಕರಣದ ರೀತಿ ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರೇನು?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.